ಪುರಾಣ ಪ್ರಸಿದ್ಧ Avani ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರ್ತಕ್ಕಂತಹ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಶ್ರೀ ಮಹೇಶ್ವರಮ್ಮ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ ಇಂದು ನಮ್ಮ ಗ್ರಾಮದಲ್ಲಿ ದಾನವೀರ ಶೂರಕರ್ಣ ಎಂಬ ತೆಲುಗು ಪೌರಾಣಿಕ ನಾಟಕವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಮುಖಂಡರು ಹಾಗೂ ನಮ್ಮ ಹಿತೈಷಿಗಳಾಗಿರ್ತಕ್ಕಂಥ ಎಲ್ಲರೂ ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಅವರನ್ನು ಸ್ವಾಗತವಾಗಿ ಸ್ವಾಗತವನ್ನು ಬರಮಾಡಿಕೊಳ್ಳಕ್ಕೆ ನವೀನ್ ಅಣ್ಣವರ ಸ್ವಾಗತ ಭಾಷಣ ಮಾಡಬೇಕಾಗಿ ವಿನಂತಿ.
ಪ್ರತಿ ವರ್ಷದಂತೆ ಶ್ರೀ ಕಾಮಾಕ್ಷಿ ದೇವಿ ಸಮೇತ ಪ್ರಸನ್ನ ರಾಮಲಿಂಗೇಶ್ವರ ಸ್ವಾಮಿ ಬ್ರಹ್ಮ ರಥೋತ್ಸವದ ಅಂಗವಾಗಿ ಏಳನೇ ವರ್ಷದ ಮಹೇಶ್ವರಮ್ಮ ಕೃಪಾಪೋಷಿತ ನಾಟಕ ಮಂಡಳಿಯ ಯುವಕರಿಂದ ಏನು ಈ ಏಳನೇ ವರ್ಷದ ನಾಟಕ ಪ್ರದರ್ಶನವನ್ನ ಪ್ರದರ್ಶಿಸ್ತಾ ಇದ್ದಾರೆ. ಅವರಿಗೆ ಮೊದಲಿಗೆ ಈ ನಾಟಕ ಯಶಸ್ವಿಯಾಗಲೆಂದು ಶುಭ ಹಾರೈಸ್ತಾ, ಈ ವೇದಿಕೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಗಮಿಸಿರ್ತಕ್ಕಂಥ ಕಲಾ ಪೋಷಕರು ಮತ್ತೆ Avani ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಜಿಲ್ಲಾ ಪಂಚಾಯತಿ ಸದಸ್ಯರು ಆಗಿರ್ತಕ್ಕಂಥ ಈ ಕಲೆಗೆ ನಾವು ಹುಟ್ಟಕ್ ಮೊದಲಿಂದನೂ ಪೋಷಣೆ ಮಾಡಿಸ್ಕೊಂಡ್ ಬಂದಿರ್ತಕ್ಕಂಥ ನಮ್ಮ ಆರ್ ಕೃಷ್ಣಣ್ಣ ಅವರಿಗೆ ನಾಟಕ ಮಂಡಳಿಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪ್ರೋತ್ಸಾಹಕರಾಗಿ ಮತ್ತೆ ಈ ಜಾತ್ರೆಯ ಈ ಭಾಗದ ತಾಲೂಕ್ ಪಂಚಾಯತಿ ಸದಸ್ಯರು ಆಗಿರ್ತಕ್ಕಂಥ ನಮ್ಮ ಸ್ನೇಹಿತರು ಎ ಪಿ ರವಿಶಂಕರ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಅಲ್ಲ ಅಲ್ಲ ಈಗ ಹೇಳ್ತೀನಿ. ಈ ನೂತನವಾಗಿ ಈ ನಾಟಕ ಪ್ರದರ್ಶನಕ್ಕೆ ಪ್ರೋತ್ಸಾಹಕೂ ಆಗಿರ್ತಕ್ಕಂಥ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ Avani ಗ್ರಾಮ ಪಂಚಾಯತಿಯ ನಮ್ಮ ಸಹೋದರಿ, ಈ ನಾಟಕ ಪ್ರದರ್ಶನ ಪ್ರೋತ್ಸಾಹಕರು ಆದಂತಹ ಲಕ್ಷ್ಮೀಪ್ರಿಯ ಮಂಜುನಾಥ್ ರವರಿಗೆ ಈ ನಾಟಕ ಮಂಡಳಿಯ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಅದೇ ರೀತಿ ನಮ್ಮ Avani ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರ ಪತಿಯಾದಂಥ ರಾಧಮ್ಮ ನಾರಾಯಣಪ್ಪನವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಗ್ರಾಮ ಪಂಚಾಯಿತಿ Avani ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ನಮ್ಮ ಸಹೋದರರಾದಂಥ ಶ್ರೀರಾಮಣ್ಣವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸ್ನೇಹಿತರು ಈ ತಾಲೂಕ್ ಪಂಚಾಯಿತಿ ಕ್ಷೇತ್ರದ ಮಾಜಿ ಸದಸ್ಯರು, ಮಾಜಿ ಅಧ್ಯಕ್ಷರು ಆದ ಪತಿಯಾದಂಥ ನಮ್ಮ ಅಪ್ಪಿ ಅಣ್ಣವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಈ ನಾಟಕ ಪ್ರದರ್ಶನದ ಪ್ರೋತ್ಸಾಹಕರಾಗಿರ್ತಕ್ಕಂಥ ನಮ್ಮ ಸಹೋದರರು ಕಲಾಪ್ರಿಯ ಚಲಪತಿ ಅಣ್ಣವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗ್ರಾಮದ ಮುಖಂಡರು, ಕಲಾ ಪ್ರೋತ್ಸಾಹಕರು ಅಮರನಾರಾಯಣನವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸ್ನೇಹಿತರು, ನಮ್ಮ ಗ್ರಾಮದ ಯುವ ಮುಖಂಡರು, ಕಲಾ ಪ್ರೋತ್ಸಾಹಕರು ಆದಂತಹ ಜಿ ಶ್ರೀನಿವಾಸ್ರವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ಈ ವೇದಿಕೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಅಧ್ಯಕ್ಷರ, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸಹೋದರರಾದಂಥ ಚೇತನ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಅವ್ರ ಜೊತೆ ಬಂದಿರ್ತಕ್ಕಂಥ ವೀಣಾ ಪ್ರಕಾಶ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅವ್ರಿಗೆ ಮತ್ತೆ ನಮ್ಮ ಸ್ನೇಹಿತರು ಶಂಕರ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವ್ರ ಕೈಲಿ ಹಾಕ್ಸು. ಇವ್ರ ಕೈಲಿ. ಏಯ್. ಆ, ನಮ್ಮ ಅದಕ್ಕೆ ಈ ಯುವಕರನ್ನ ತೆರವುಗೊಳಿಸಿ ಈ ನಾಟಕ ಪ್ರದರ್ಶನ ಏಳು ವರ್ಷದಿಂದ ಮುನ್ನೆಲೆಗೆ ತಂದಿರ್ತಕ್ಕಂಥ ಹಿರಿಯ ಕಲಾವಿದರು ಅಳ್ಳಳ್ಳಪ್ಪ ಅವ್ರಿಗೆ ಈ ನಾಟಕ ಮಂಡಳಿಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಅದೇ ರೀತಿ ಈ ಯುವಕರು ಮೂವತ್ತು ಮೂವತ್ತೆರಡು ವರ್ಷದ ಯುವಕರು ನಾಟಕ ಕಲಿಬೇಕು ಅಂತಂದ್ರೆ ಅವರಲ್ಲಿ ಈ ಕಲೆಯನ್ನ ಪ್ರೋತ್ಸಾಹ ನೀಡಿ ಅವರಲ್ಲಿ ಶ್ರದ್ಧೆಯನ್ನ ತಂದು ಒಂದು ಈ ಜಾತ್ರೆಗೆ ಹಳೆಯ ರೀತಿಯ ಕಲೆಯನ್ನ ತೋರ್ಪಡಿಸಬೇಕು ಅಂತ ಹೇಳಿ ಅವ್ರನ್ನ ಅವ್ರನ್ನೆಲ್ಲ ತಯಾರಿಗೊಳಿಸಿ ಈ ಮಟ್ಟಕ್ಕೆ ತಂದಿ ನಿಲ್ಲಿಸಿರ್ತಕ್ಕಂಥದ್ದು ನಮ್ಮ ನಾರಾಯಣಣ್ಣವರು, ಕಾಶಪ್ಪನವ್ರ ನಾರಾಯಣಣ್ಣವರು. ಅವರಿಗೆ ಈ ಎಲ್ಲಾ ಕಲಾವಿದರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮತ್ತೆ ಈ ವೇದಿಕೆಯ ಪರವಾಗಿ ನಮ್ಮ ಕಲಾಕಾರರು ಶ್ರೀನಿವಾಸರವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ನಮ್ಮ ಗುರುಗಳಾದ ಮಿಂದೇನಹಳ್ಳಿ ನಾಗರಾಜ್ರವರ ಪ್ರಯತ್ನ ತುಂಬಾ ಇದೆ. ಅವ್ರಿಗೆ ಈ ಗ್ರಾಮಸ್ಥರ ಹಾಗೂ ಈ ವೇದಿಕೆಯ ಪರವಾಗಿ, ನಾಟಕ ಮಂಡಳಿಯ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಕೀಬೋರ್ಡಿಸ್ಟ್ ಅವರು ಇಲ್ಲ ಇಡೀ ಜಿಲ್ಲೆಗೆ ಹೆಸರುವಾಸಿಯಾದಂತ ಚಿಕ್ಕಿಗ್ಲೂರು ಮಂಜುನಾಥ್ ರವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಈ ಯುವಕರಿಗೆ ಪ್ರೋತ್ಸಾಹ ತುಂಬಿ ನಮ್ಗೆ ಕಾಣಿಕೆನೇ ಕೊಡಬೇಡಿ, ನೀವು ಪ್ರತಿ ವರ್ಷ ಕೂಡ ಈ ನಾಟಕ ಪ್ರದರ್ಶನ ಮಾಡಲೇಬೇಕು ಅಂತ ಪ್ರೋತ್ಸಾಹ ತುಂಬಿರ್ತಕ್ಕಂಥ ನಾಗರಾಜ್ ಅವರಿಗೆ, ನಾಗೇಶ್ ಅವರು ತಬ್ಲಿಸ್ಟು, ಅವ್ರಿಗೆ ಈ ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಘಟಂ ಕಲಾವಿದರು ಗೋಪಸಂದ್ರ ವೆಂಕಟೇಶ್ ರವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಇದೇ ಅದೇ ರೀತಿ ಮೈಸೂರಿನಿಂದ ಬಂದಿರತಕ್ಕಂಥ ಕಾರ್ನಾಟಕ ಕಲಾವಿದರು ಲೋಕೇಶ್ ಅವರಿಗೆ ಇಷ್ಟು ದೂರದಿಂದ ಬಂದು ನಮ್ಮ ಯುವಕರ ಈ ಪ್ರಯತ್ನಕ್ಕೆ ಪ್ರೋತ್ಸಾಹ ತುಂಬಿರ್ತಕ್ಕಂಥ ಲೋಕೇಶ್ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಅದೇ ರೀತಿ ಅದೇ ರೀತಿ ಹಿರಿಯ ಕಲಾವಿದರು, ನಮ್ಮ ಕೊತ್ಮಂಗಲ ಗ್ರಾಮದ ಹಿರಿಯ ಕಲಾವಿದರು ಕುಟ್ಟಪ್ಪ ಅವರಿಗೆ ಕೂಡ ಸ್ವಾಗತವನ್ನ ಬಗ್ಗೆ ಪ್ರಸ್ತುತಪಡಿಸ್ತಾ ಇರ್ತಕ್ಕಂಥ ದೊಡ್ಡಬೊಮ್ಮನಹಳ್ಳಿಯ ದೊಡ್ಡಬೊಮ್ಮನಹಳ್ಳಿಯ ಇಡೀ ಜಿಲ್ಲೆಗೆ ಹೆಸರುವಾಸಿಯಾದಂತ ಈ ವೇದಿಕೆ ರಂಗಸಜ್ಜಿಕೆಯನ್ನ ನಾವು ಏಳು ವರ್ಷದಿಂದ ಕೂಡ ಇದೇ ವೇದಿಕೆಯನ್ನ ಆ ತರಿಸ್ತಾ ಇದ್ದೀವಿ. ಅದಕ್ಕೆ ಪ್ರೋತ್ಸಾಹಕರಾಗಿ ನಿಂತಿರ್ತಕ್ಕಂಥವ್ರು, ಅದೇ ರೀತಿ ಯುವಕರನ್ನ ಹುರಿದುಂಬಿಸ್ತಾ ಇರ್ತಕ್ಕಂಥವ್ರು ಬಾಲಾಜಿ ಡ್ರಾಮಾ ಸೀನ್ರ ಮಾಲೀಕರು ಮಂಜುನಾಥ್ ರೆಡ್ಡಿ ಅವರಿಗೆ ನಮ್ಮ ಗ್ರಾಮದ ಹಾಗೂ ಮಹೇಶ್ವರಮ್ಮ ಪೋಷ ನಾಟಕ ಮಂಡಳಿಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಈ ಈ ಜಾತ್ರೆ ಸುಸೂತ್ರವಾಗಿ ನಡೆಯಲು ಈ ವೇದಿಕೆ ಮುಖಾಂತರ ನಾನು ನಡೆಯಲು ಅವಕಾಶ ಮಾಡಿಕೊಟ್ಟಂತ ಪೊಲೀಸ್ ಇಲಾಖೆಗೂ ಕೂಡ ನಾನು ಶುಭಾಶಯಗಳು, ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತೆ ಈ ಕಾರ್ಯಕ್ರಮನ ಮಾಧ್ಯಮದಲ್ಲಿ ತೋರಿಸಲು ಬಂದಿರತಕ್ಕಂಥ ನಮ್ಮ ಸ್ನೇಹಿತರು, ಮಾಧ್ಯಮ ಮಿತ್ರರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಇಷ್ಟೊತ್ತು ಸ್ವಾಗತ ಭಾಷಣ ಮಾಡ್ತಿರ್ತಕ್ಕಂತಹ ನವೀನ್ ಅಣ್ಣವ್ರಿಗೂ ಆದರದ ಸುಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈ ಒಂದು ನಾಟಕ ಪ್ರದರ್ಶನ ಕಾಣಬೇಕಂದ್ರೆ ನವೀನ್ ಅಣ್ಣವರ ಶ್ರಮ ಅತ್ಯಮೂಲ್ಯವಾಗಿದೆ. ಅವರು ನಮಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಎಲ್ಲಾ ರೀತಿಯ ಸಹಕಾರವನ್ನ ಕೊಟ್ಟು ನಮ್ಮ ಹಿಂದೆ ಅಯಣಿಸಿದರೆ ಅವ್ರಿಗೂ ನಮ್ಮ ನಾಟಕ ಮಂಡಳಿ ಪರವಾಗಿ ಆದರದ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಕುರಿತು ಮತ್ತೆ ಏಳು ವರ್ಷದಿಂದ ನಡ್ಕೊಂಡು ಬಂದಿರತಕ್ಕಂಥ ಈ ನಾಟಕ ಪ್ರದರ್ಶನದ ಕುರಿತು, ಈ ಜಾತ್ರೆಯ ಕುರಿತು ಹಿರಿಯರು ಆದಂತ ನಮ್ಮ ಕೃಷ್ಣಣ್ಣ ಅವರು ಒಂದೆರಡು ಮಾತನ್ನ ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.